ಡಸ್ಟ್ಬಿನ್ಗೆ ಎಸೆಯೋಕೆ ಅಂತ ಇಟ್ಟಿರುವಂಥ ಪದಾರ್ಥನ ಇವತ್ತು ನಾವು ಯೂಸ್ ಮಾಡಿಕೊಂಡು ಸಖತ್ತಾಗಿರುವಂಥ ಹೋಮ್ ರೆಮಿಡಿನ ಮಾಡಿ ತೋರಿಸ್ಲಿಕ್ಕತ್ತೀವಿ. ನಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ದಪ್ಪ ಇಲ್ಲ, ಸಿಲ್ಕಿ ಇಲ್ಲ, ಶೈನಿ ಇಲ್ಲ, ಡ್ಯಾಮೇಜ್ ಆಗ್ತಾ ಇದ್ದಾವೆ, ಅಲ್ಲಲ್ಲಿ ಪ್ಯಾಚಿ ಪ್ಯಾಚಿ ಆಗಿದೆ, ನಾವು ಪಪ್ಪೆಲ್ಲ ಹಾಕೊಂಡಾಗ ಆ ಕಡೆ ಈ ಕಡೆ ಬೋಳು ಬೋಳು ಕಾಣಿಸುತ್ತೆ, ಕೂದಲು ಭಾಳ ಉದುರ್ತಾವೆ, ನಿಂದ್ರೋದು ಹೆಸರೇ ತೊಗೊಳ್ತಾ ಇಲ್ಲ. ನಾವು ಏನೆಲ್ಲ ಯೂಸ್ ಮಾಡಿದ್ವಿ, ಟೋನರು, ಸೀರಮು, ಆಯಿಲ್ ಎಲ್ಲ ಯೂಸ್ ಮಾಡಿದ್ವಿ. ಸೊ ಇಲ್ಲಿ ನೀವು ರೊಕ್ಕ ಖರ್ಚು ಮಾಡೋದು ಬೇಡ್ರಿ, ಜೀರೋ ರೂಪಾಯಿ ಖರ್ಚೊಳಗೆ ಇವತ್ತಿನ ಒಂದು ಸೂಪರಾಗಿರುವಂಥ ಮನೆ ಮದ್ದು ನೀವು ಯೂಸ್ ಮಾಡಿದ್ರಿ ಅಂದ್ರೆ ಜಸ್ಟ್ ವಾರದಾಗ ಒಂದರಿಂದ ಎರಡು ಸರಿ ಯೂಸ್ ಮಾಡಿದ್ರೆ ಸಖತ್ತಾಗಿರುವಂಥ ರಿಸಲ್ಟ್, ವಿಸಿಬಲ್ ಆಗಿರುವಂಥ ರಿಸಲ್ಟ್ ಹೂವು ಆತೀರ್ಕರೆ. ಸೊ ಏನಪ್ಪ ಇಷ್ಟು ದಿನ ನಮಗೆ ಗೊತ್ತೇ ಇರಲಿಲ್ಲ ಅನ್ನೋ ಅಷ್ಟು ಶಾಕ್ ಆಗ್ತಾರೆ. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದನ್ನು ನಾನಿಲ್ಲಿ ತೊಗೊಂಬಂದೀನಿ. ನಿಮ್ಮ ಒಂದು ಸ್ಕ್ಯಾಲ್ಪಲ್ಲಿ ಏನೇ ಒಂದು ಸಮಸ್ಯೆ ಇರಲಿ ರೀ, ನಮ್ಮ ಸ್ಕ್ಯಾಲ್ಪಲ್ಲಿ ಇಚ್ಚಿನೆಸ್ ಆಗ್ತಾ ಇರಲಿ, ಹೊಟ್ಟಾಗ್ತಾ ಇರಲಿ, ಡ್ಯಾಮೇಜ್ ಆಗಿರಲಿ, ಪ್ಯಾಚಿ ಪ್ಯಾಚಿ ಆಗಿರಲಿ, ಏನೇ ಒಂದು ಸಮಸ್ಯೆ ಆಗಿರಲಿ, ಸಖತ್ತಾಗಿರೋಂಥ ರಿಸಲ್ಟ್ ಜಸ್ಟ್ ಒಂದೆರಡು ಅಪ್ಲೈ ಒಳಗೆ ಸೂಪರಾಗಿರುತ್ತೆ ರೀ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು, ಸೊ ಹೋಗಬಾರ್ದ್ರಿ. ಸ್ಕಿಪ್ ಮಾಡಿದಾಗ ನೀವು ಎಂಡ್ ತನಕ ನೋಡಿರಪ್ಪ ಅಂದ್ರೆ ನಾ ಏನೇನು ಹಾಕಿನಂತ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಆಮೇಲೆ ನೀವು ಸ್ಕಿಪ್ ಮಾಡಿ ಮಾಡಿ ನೋಡಿದ್ರು ಅಂದರೆ ನಿಮಗೆ ರಿಸಲ್ಟ್ ಒಳ್ಳೆಯ ರಿಸಲ್ಟ್ ಸಿಗೋದಿಲ್ಲ. ಸೊ ಮೊದಲೇ ಹೇಳ್ಬಿಡ್ತೀನಿ, ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗಬೇಕಪ್ಪ ಅಂತಂದ್ರೆ ಒಂದು ಸಾರಿ ಕುಂತ್ಕೊಂಡು ಚಲೋತ್ನಂಗೆ ನೋಡಿಬಿಡ್ರಿ. ಯಾಕಂದ್ರೆ ಇಲ್ಲಿ ಎಲ್ಲರ ಹತ್ರನೂ ಅಷ್ಟೊಂದು ಟೈಮ್ ಇರೋಂಗಿಲ್ಲ, ಇದು ಬ್ಯುಸಿ ಲೈಫ್. ಸೊ ಹಾಗಾಗಿ ನಾ ಇಲ್ಲಿ ಮೊದಲನೇದಾಗಿ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಈರುಳ್ಳಿ ರೀ. ಸೊ ನಮ್ಮ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ನಾ ಈರುಳ್ಳಿ ತೊಗೊಂಡೀನಿ ಇಲ್ಲಿ. ಈರುಳ್ಳಿ ಮೇಲಿನ ಸಿಪ್ಪೆನ ನಾ ಇಲ್ಲಿ ಇವತ್ತು ಯೂಸ್ ಮಾಡ್ಲಿಕ್ಕತ್ತೀನಿ. ಈರುಳ್ಳಿ ಮೇಲೆ ಸಿಪ್ಪೆನ ತೊಗೊಳ್ರಿ, ಎಸೆಯೋಕಂತ ನಾವು ಇಟ್ಟಿರ್ತೀವಲ್ಲ ರೀ, ಅದನ್ನು ಡಸ್ಟ್ಬಿನ್ಗೆ ಹೋಗುವಂಥ ಪದಾರ್ಥ ರೀ ಇದು. ಸೊ ಹಾಗಾಗಿ ಅದನ್ನು ಸಹಿತ ನಾ ಇಲ್ಲಿ ಯೂಸ್ ಮಾಡ್ಲಿಕ್ಕತ್ತೀನಿ. ಈ ಈರುಳ್ಳಿ ಒಳಗೆ ಸಲ್ಫರ್ ಅನ್ನೋ ಪದಾರ್ಥ ಇರೋದ್ರಿಂದ ನಮ್ಮ ಕೂದಲದ ಬುಡ ಇರುತ್ತಲ್ಲ ರೀ, ಅದನ್ನು ಗಟ್ಟಿಗೊಳಿಸ್ಲಿಕ್ಕೆ, ಆಮೇಲೆ ನಮ್ಮ ಕೂದಲದ ರೂಟ್ಸ್, ನಮ್ಮ ಒಂದು ಕೂದಲದ ಒಂದು ಸ್ಕ್ಯಾಲ್ಪ್ ಅದನ್ನೆಲ್ಲ ಚಲೋತ್ನಂಗೆ ಗಟ್ಟಿ ಮಾಡಿ ನಮ್ಮ ಕೂದಲು ಉದುರದೇ ಇರೋಂಗೆ ತಡೆ ಹಿಡಿಯುತ್ತೆ ರೀ. ಜೊತೆಗೆ ನಮ್ಮ ಕೂದಲಿಗೆ ಸಿಲ್ಕಿ ಶೈನಿಂಗ್ ಕೂಡ ಆ್ಯಡ್ ಮಾಡುತ್ತೆ. ಆಮೇಲೆ ನಮ್ಮ ಕೂದಲನ್ನು ಹಗ್ಗದ ಥರ ಗಟ್ಟಿಗೊಳಿಸುತ್ತೆ ರೀ. ನಮ್ಮ ಕೂದಲು ಉದುರದೇ ಇರೋಂಗೆ ನೋಡ್ಕೊಳ್ಳುವಂಥ ಒಂದು ಕೆಲಸ ಮಾಡುತ್ತೆ ರೀ ಇದು. ಸೊ ನಾ ಇಲ್ಲಿ ಇದನ್ನು ಈರುಳ್ಳಿ ಸಿಪ್ಪೆನೂ ಸಹಿತ ನಾ ಇಲ್ಲಿ ತೊಗೊಂಡೀನಿ. ಸೊ ನೀವು ಕ್ವಾಂಟಿಟಿ ನೋಡಿಕೊಂಡು ಇಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಳ್ಳ್ರಿ. ಸೊ ಈರುಳ್ಳಿ ಸಿಪ್ಪೆ ಜೊತೆಗೆ ನಾ ಇಲ್ಲಿ ಸಣ್ಣದೊಂದು ಈರುಳ್ಳಿನ ಸಹಿತ ತೊಗೊಳ್ಳಿಕತ್ತೀನಿ. ಅದನ್ನು ಸಹಿತ ಚಲೋತ್ನಂಗೆ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ರಿ. ದೊಡ್ಡ ದೊಡ್ಡ ಕಟ್ ಮಾಡಲಿಕ್ಕೆ ಹೋಗಬೇಡ, ಸಣ್ಣ ಕಟ್ ಮಾಡಿಕೊಂಡು ಇಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ನೀವು ಈರುಳ್ಳಿ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನ ರೀ. ಹೋಗಿ ನೀವು ಗೂಗಲ್ನ ಒಂದ್ಸರಿ ಸರ್ಚ್ ಮಾಡಿರಿ. ಸೊ ಇಲ್ಲಿ ನಾನು ಜಾಸ್ತಿ ಹೇಳ್ಕೊತ ಕುಂತ್ರೆ ನಿಮಗೆ ಬೇಸರ ಆಗುತ್ತೆ ಅಂತೇಳಿ ನಾನು ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡಲಿಕ್ಕೆ ಬಹಳ ಪ್ರಯತ್ನ ಪಟ್ಟೀನಿ. ಸೊ ನಾನು ಸಣ್ಣಗೆ ಈರುಳ್ಳಿ ಸಹಿತ ಹೆಚ್ಕೊಂಡು ಒಂದು ಅರ್ಧ ಈರುಳ್ಳಿನ ತೊಗೊಂಡೀನಿ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಮಸ್ಟರ್ಡ್ ಆಯಿಲ್. ಓ ಶಾಕ್ ಆದ್ರೆಲ್ಲ <laughs> ಮಸ್ಟರ್ಡ್ ಆಯಿಲ್ ಅಂದ ತಕ್ಷಣ ಶಾಕ್ ಅಂತೂ ಆಗಲಿಕ್ಕೆ ಹೋಗಬೇಡ್ರಿ. ಮಸ್ಟರ್ಡ್ ಆಯಿಲ್ ಅಂದ್ರೆ ಸಾಸಿವೆ ಎಣ್ಣೆ ರೀ. ನಿಮ್ಮ ಹತ್ರ ಸಾಸಿವೆ ಎಣ್ಣೆ ಇಲ್ಲಪ್ಪ ಅಂತಂದ್ರೆ ನೀವು ತಲೆಯನ್ನೇ ಕೆಡ್ಸ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಇದಕ್ಕಂತ ನಾ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಹೇಳೀನಿ. ಸೊ ಸ್ಕಿಪ್ ಮಾಡಂಗೆ ನೀವು ಎಂಡ ತನಕ ನೋಡಿದ್ರಪ್ಪ ಅಂತಂದ್ರೆ ಆ ಇಂಗ್ರೀಡಿಯೆಂಟ್ಸ್ ಏನಂತ ಗೊತ್ತಾಗುತ್ತೆ, ಹೌದಲ್ರಿ? ನಾ ಇದನ್ನು ಅಡುಗೆಗೆ ಯೂಸ್ ಮಾಡ್ತೀನಿ, ತಲೆಗೆ, ನನ್ನ ಕೂದಲಿಕ್ಕೆ ಯೂಸ್ ಮಾಡ್ತೀನಿ. ಸೊ ಸೂಪರಾಗಿರುವಂಥ ರಿಸಲ್ಟ್ ರೀ, ಅಮೇಝಿಂಗ್ ಆಗಿರುವಂಥ ರಿಸಲ್ಟ್. ಇವಾಗ ಟ್ರೆಂಡಿಂಗ್ ಒಳಗೆ ಭಾಳ ಅದ. ಸೊ ನಾ ಇಲ್ಲಿ ಒಂದು ಅರ್ಧ ಸ್ಪೂನ್ ಸಾಸಿವೆ ಎಣ್ಣೆನೇ ತೊಗೊಂಡೀನಿ. ತೊಗೊಂಡು ಅದನ್ನು ಚಲೋತ್ನಂಗೆ ಇದಕ್ಕೆ ಮಿಕ್ಸ್ ಮಾಡ್ಕೊಂಡೀನಿ. ಇದ್ರೊಳಗೆ ಏನೇನು ಹಾಕ್ತೀವಪ್ಪ ನಾವು ಅಂದ್ರೆ ಈರುಳ್ಳಿ ಬೀಜ, ಸಾರಿ ರೀ, ಈರುಳ್ಳಿ ಸಿಪ್ಪೆ ಮತ್ತು ಈರುಳ್ಳಿನ ಹಾಕೀನಿ. ಸೊ ಅದು ಒಂದು ಪ್ಲೇಟ್ನಾಗ ಅದಕ್ಕೆ ಸಾಸಿವೆ ಎಣ್ಣೆ ಹಾಕ್ಕೊಂಡು ಚಲೋತ್ನಾಗ ಕಲಸ್ಕೊಂಡೀನಿ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಲವಂಗ. ಲವಂಗ ಮಾತ್ರ ನೀವು ತೊಗೊಳ್ಳೇಬೇಕು ರೀ, ಮಿಕ್ಸ್ ಮಾಡಲಿಕ್ಕೆ ಹೋಗ್ಬೇಡ. ಜಸ್ಟ್ ಒಂದು ತೊಗೋರಿ, ನಿಮಗೆ ಜಾಸ್ತಿ ತೊಗೊಳ್ರಿ, ಖರ್ಚು ಮಾಡಿರಿ ದುಡ್ಡು ಅಂತ ಹೇಳಲಿಕತ್ತಿಲ್ಲ. ಸೊ ಹಾಗಾಗಿ ಇಲ್ಲಿ ಜಸ್ಟ್ ಒಂದೇ ತೊಗೊಳ್ರಿ. ನಾವು ನಿಮಗೆಲ್ಲ ಗೊತ್ತಿರುತ್ತೆ, ನಾನು ತೋರಿಸುವಂಥ ಇಂಗ್ರೀಡಿಯೆಂಟ್ಸ್ ಭಾಳ ಈಸಿಯಾಗಿ ಅವೈಲೇಬಲ್ ಇರ್ತಾವೆ ಮನೆಯೊಳಗೆ. ಆಮೇಲೆ ಜಾಸ್ತಿ ಖರ್ಚು ಮಾಡೋ ಅವಶ್ಯಕತೆ ಇರೋಂಗಿಲ್ಲ, ರಿಸಲ್ಟ್ ಮಾತ್ರ ಸೂಪರ್ ಆಗಿರುತ್ತೆ ರೀ, ಹೌದಲ್ರಿ? ನಾ ಇಲ್ಲಿ ಒಂದೇ ಅಂದ್ರೆ ಒಂದೇ ಲವಂಗ ತೊಗೊಂಡೀನಿ. ಇದ್ರದ್ದು ಟೋನರ್ ಆಲ್ರೆಡಿ ನಾ ಶೇರ್ ಮಾಡೀನಿ, ಹೋಗಿ ನೋಡಿರಿ, ಸಖತ್ತಾಗಿರುವಂಥ ರಿಸಲ್ಟ್. ಜೊತೆಗೆ ನಾನು ಸ್ಕಿನ್ನಿಗೂ ಕೂಡ ಈ ಒಂದು ಲವಂಗನೇ ಯೂಸ್ ಮಾಡೀನಿ, ಅದನ್ನು ಸಹಿತ ಹೋಗಿ ನೋಡಿರಿ. ನೀವು ಸಾವಿರಾರು ರೂಪಾಯಿ, ಲಕ್ಷ ರೂಪಾಯಿ ಉಳಿಸ್ಬೋದು ರೀ. ಈ ಥರ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಲೈಫ್ನ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಬೋದು ನೀವು. ನಾ ಇದನ್ನು ಕುಟ್ಕೊಂಡು ಚಲೋತ್ನಂಗೆ ಈ ಈರುಳ್ಳಿ ಎಲ್ಲ ಕಲಸಿಟ್ಟಿದ್ವಲ್ಲ ರೀ, ಈರುಳ್ಳಿ ಸಿಪ್ಪೆ ಎಲ್ಲ ಅದ್ರೊಳಗೆ ಮಿಕ್ಸ್ ಮಾಡ್ಕೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಚಾಯ್ ಪುಡಿ. ಸೊ ಖುಷಿ ಆಯ್ತಲ್ರಿ ಎಲ್ಲರಿಗೂ. ಚಹಾ ಪುಡಿ ನಮ್ಮ ಒಂದು ರೀಗ್ರೋತ್ ಆಗಲಿ ಅಂದ್ರೆ, ಸಾರಿ ರೀ, ನಮ್ಮ ಒಂದು ಕೂದಲು ಬೆಳ್ಳಗಾಗ್ತಾಯಿದ್ರೆ, ಈಗ ಚಿಕ್ಕ ವಯಸ್ಸಲ್ಲಿ ನಮ್ಮ ಕೂದಲು ಬೆಳ್ಳಗಾಗ್ತಿದ್ರೆ ಅದನ್ನು ತಡೆ ಹಿಡಿಯುವಂಥ ಕೆಲಸ ಮಾಡುತ್ತೆ. ಆಮೇಲೆ ಒಂದು ವೇಳೆ ಬೆಳ್ಳಗಾಗಿದ್ದರೆ ಅದಕ್ಕೆ ಕಲರ್ ಆ್ಯಡ್ ಮಾಡುತ್ತಾ. ಆಮೇಲೆ ನಮ್ಮ ಕೂದಲು ಬಿಳಿ ಇಲ್ಲಪ್ಪ, ಬ್ಲ್ಯಾಕ ಇದಾವೆ ಅಂತಂದ್ರೂ ಕೂಡ ನಮ್ಮ ಕೂದಲಿಗೆ ಸಿಲ್ಕಿ ಶೈನಿಂಗ್ ಆ್ಯಡ್ ಮಾಡುತ್ತೆ ರೀ. ನಮ್ಮ ಕೂದಲು ಬೆಳ್ಳಗೆ ಆಗದೆ ಇರೋಂಗೆ ನೋಡ್ಕೊಳ್ಳೋಂಥ ಕೆಲಸ ಮಾಡುತ್ತೆ. ನಮ್ಮ ಹೇರ್ ಬುಡನ ಗಟ್ಟಿಗೊಳಿಸುತ್ತೆ ರೀ. ನಮ್ಮ ಕೂದಲು ಕಟ್ ಕಟ್ ಆಗಿ ಬೀಳ್ತಾಯಿದ್ರೆ, ಡ್ಯಾಮೇಜ್ ಆಗಿದ್ದರೆ ಅದನ್ನು ಸಹಿತ ರಿಪೇರ್ ಮಾಡುವಂಥ ಕೆಲಸ ಮಾಡುತ್ತೆ ಈ ಚಹಾ ಪುಡಿ. ಸೊ ಇದನ್ನು ಕೂಡ ನಾನು ಇಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡೀನಿ. ಈರುಳ್ಳಿ ಒಳಗೆ ನಾವು ಏನು ಮಾಡಿಟ್ಟಿದ್ವಲ್ಲ ರೀ, ಈರುಳ್ಳಿ ಅದು ಎಲ್ಲ ಮಿಕ್ಸ್ ಮಾಡಿ ಅದ್ರೊಳಗೆ ಹಾಕ್ಕೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಶುಂಠಿ. ಈ ಶುಂಠಿನ ಡೈರೆಕ್ಟ್ ಕೂಡ ನೀವು ತಲೆಗೆ ಇದರದ್ದು ರಸನ ಹಚ್ಕೊಳ್ಬೋದು. ಅದು ಸ್ವಲ್ಪ ಕಾಟ ಇರೋದ್ರಿಂದ ಒಬ್ಬೊಬ್ಬರಿಗೆ ಇಷ್ಟ ಆಗಂಗಿಲ್ಲ ರೀ. ಸೊ ಹಾಗಾಗಿ ಈ ಥರ ನೀವು ಯೂಸ್ ಮಾಡ್ಬೋದಾ. ಈ ಶುಂಠಿ ಮೇಲಿನ ಸಿಪ್ಪೆನ ನಾವು ಎಸೆ ಎಸಿತೀವಲ್ಲ ರೀ, ಸೊ ಅದನ್ನು ಎಸಿಲಿಕ್ಕೆ ಹೋಗ್ಬೇಡ್ರಿ. ಅದನ್ನೇ ನಾನು ಇಲ್ಲಿ ಇವತ್ತು ಸಿಪ್ಪೆ ಎಲ್ಲ ತೆಗೆದು ಅದನ್ನೇ ಇವತ್ತು ಈ ಈರುಳ್ಳಿ ಒಳಗೆ ಮಿಕ್ಸ್ ಮಾಡಿಕೊಂಡು ಚಲೋತ್ನಂಗೆ ಮಿಕ್ಸ್ ಮಾಡಿ ಇಡ್ಲಿಕತ್ತೀನಿ ರೀ. ಸೈಡ್ ಇಟ್ಕೊಬಿಡ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಆಲೂಗಡ್ಡೆ. ಏನಪ್ಪ ಇದು ಆಲೂಗಡ್ಡೆ ಹಚ್ಕೋತಾರ ಇವರು ತಲೆಗೆ ಅಂತ ಯೋಚನೆ ಮಾಡ್ಲಿಕತ್ತೀರಿ. ಹೌದ್ರಿ.
ಈಗ ನಾವು ಸ್ಕಿನ್ನಿಗೆ ಹಚ್ಕೊಂಡಿವಿ, ಆಮೇಲೆ ಇಂಟೇಕು ಕೂಡ ಮಾಡ್ತೀವಿ. ನಮ್ಮ ಕೂದಲು ಸಹಿತ ಸೊಂಪಾಗಿ ದಪ್ಪಾಗಿ ಕಪ್ಪಾಗಿ ಬೆಳಿಬೇಕಂದ್ರೆ ನೀವು ಆಲೂಗಡ್ಡೆನೇ ಯೂಸ್ ಮಾಡಲೇಬೇಕು ರೀ. ಸೊ ಇದ್ರ ಪ್ಲ್ಯಾಂಟ್ ನೋಡಿರಿ ಎಷ್ಟು ತಿಕ್ಕಾಗಿ ಬಂದಿರ್ತ ಬಂದಿರುತ್ತೆ ಹೌದಲ್ರಿ. ಸೊ ಅದೇ ಥರ ನಮ್ಮ ಕೂದಲು ಸಹಿತ ಹಾಗೆ ತಿಕ್ಕಾಗಿ ಬರ್ಬೇಕಂದ್ರೆ ನೀವು ಇಲ್ಲಿ ಆಲೂಗಡ್ಡೆನೇ ಯೂಸ್ ಮಾಡಲೇಬೇಕು. ಅದ್ರ ಮೇಲೆ ಸಿಪ್ಪೆ ಎಲ್ಲ ತೆಗೆದು ನಾವೊಂದು ಅರ್ಧ ಆಲೂಗಡ್ಡೆನ ಚಲೋ ಹೊತ್ನ್ಯಾಗ ಸಣ್ಣ ಕಟ್ ಮಾಡಿ ಒಂದು ಬೌಲ್ನ್ಯಾಗ ಹಾಕ್ಕೊಂಡು ಅದಕ್ಕೆ ಒಂದು ಕಪ್ ನೀರು ಹಾಕ್ಕೊಂಡು ಇಟ್ಟೇನಿ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ಮೆಂತ್ಯ ಕಾಳು ಮೆಂತ್ಯ ಕಾಳು ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ನನ್ನ ಫೇವ್ರೇಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಮೆಂತ್ಯ ರೀ. ನಮ್ಮ ಕೂದಲಾಗಿರ್ಬೋದು, ನಮ್ಮ ಸ್ಕಿನ್ಗಾಗಿರ್ಬೋದು, ಆಮೇಲೆ ತಿನ್ನುವಾಗ ಆಗಿರ್ಬೋದು ನನ್ನ ಫೇವ್ರೇಟ್ ಇಂಗ್ರೀಡಿಯೆಂಟ್ಸ್ ರೀ ಇದು. ಸೊ ಇದು ಬಂದುಬಿಟ್ಟು ನಮ್ಮ ಕೂದಲನ್ನು ಸಿಲ್ಕಿ ಶೈನಿ ಮಾಡಲಿಕ್ಕೆ, ಆಮೇಲೆ ಬೌನ್ಸಿ ಬೌನ್ಸಿ ಮಾಡಲಿಕ್ಕೆ ಜಸ್ಟ್ ನೀವು ಒಂದ್ಸರಿ ಯೂಸ್ ಮಾಡಿರಿ. ಇದ್ರದ್ದು ಒಂದು ಟೋನರ್ ಅದು ನಾನು ಆಲ್ರೆಡಿ ಶೇರ್ ಮಾಡೀನಿ. ಆಮೇಲೆ ಫೇಸ್ ಪ್ಯಾಕ್ ಅದು ಸಖತ್ತಾಗಿರೋಂಥ ರಿಸಲ್ಟ್ ಕರೆ ನಾ ಅಮೇಝಿಂಗ್. ನಮ್ಮ ಕೂದಲು ನಮ್ಮ ಕೂದಲಾನ ಇವು ಅನ್ನುವಷ್ಟು ಡಿಫ್ರೆನ್ಸ್ ಕಾಣಿಸುತ್ತೆ. ಜಸ್ಟ್ ಒಂದು ಅಪ್ಲೈ ಒಳಗೆ ನಿಮಗೆ ಫೇಸ್ ಪ್ಯಾಕೆಲ್ಲ ಸಾರಿ ರೀ ಹೇರ್ ಪ್ಯಾಕೆಲ್ಲ ಹಾಕಿ ನೋಡಿರಿ, ಅದ್ರೊಳಗೆ ನೋಡಿರಿ ನೀವು ಎಷ್ಟು ಚಂದ ಅದ ಖರೇನ ಸಖತ್ತಾಗಿರುತ್ತೆ ರೀ. ನಿಮ್ಮ ಕೂದಲು ಹೆಂಗೆ ಅನ್ಸುತ್ತಪ್ಪ ಅಂದ್ರೆ ಬಲೂನ್ ಬಲೂನ್ ಹಿಡ್ದಂಗೆ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಅಷ್ಟು ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ ನಿಮಗೆ. ಸೊ ನಾನು ಮೆಂತ್ಯಕಾಳು ಸಹಿತ ಇಲ್ಲಿ ಒಂದು ಅರ್ಧ ಟೀ ಸ್ಪೂನ ಹಾಕ್ಕೊಂಡೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಅಗಸೆ ಬೀಜ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಗಸೆ ಚಟ್ನಿ ಎಲ್ಲ ಭಾಳ ಮಾಡ್ತೀವಿ ರೀ ನಾವು. ಸೊ ಇದನ್ನು ಇಂಟೇಕ್ ಕೂಡ ಮಾಡ್ತಾರೆ, ಡಯೆಟ್ ಸ ಒಳಗೆ ಸಹಿತ ತೊಗೊಳ್ತಾರೆ. ಇದನ್ನು ನೀವು ಯೂಸ್ ಮಾಡಿಕೊಂಡೆ ನಿಮ್ಮ ಹೊಟ್ಟೆ ಭಾಗನೂ ಸಹಿತ ಕಡಿಮೆ ಮಾಡ್ಕೊಳ್ಬೋದು. ಹೋಗಿ ನನ್ನ ಚಾನಲ್ಗೆ ನೀವು ಭೇಟಿ ಕೊಟ್ರಪ್ಪ ಅಂತಂದರೆ ಎಲ್ಲ ವಿಡಿಯೋಸ್ ನಿಮಗೆ ಜೀರೋ ರೂಪಾಯಿ ಖರ್ಚೊಳಗೆ ಸಿಗ್ತಾವೆ ರೀ. ಸೊ ಹೋಗಿ ನೋಡಿರಿ, ಒಂದ್ಸರಿ ವಿಸಿಟ್ ಮಾಡಿರಿ. ಸಖತ್ತಾಗಿರೋಂಥ ರಿಸಲ್ಟ್, ಯಾವುದೇ ಡಯೆಟ್ ಇಲ್ದಾನ ನಿಮ್ಮ ಒಂದು ವೇಟನ್ನು ಕಡಿಮೆ ಮಾಡ್ಕೊಳ್ಬೋದು ರೀ ನೀವು. ಸೊ ನಾ ಇಲ್ಲಿ ಅಗಸೆ ಬೀಜನೂ ಸಹಿತ ಅರ್ಧ ಸ್ಪೂನ ತೊಗೊಂಡೀನಿ. ಇದ್ರೊಳಗೆ ಒಮೆಗಾ ತ್ರೀ ಅನ್ನೋದ್ರಿಂದ ಇರೋ ಪದಾರ್ಥ ಇರೋದ್ರಿಂದ ನಮ್ಮ ಕೂದಲಿಗಾಗಲಿ, ನಮ್ಮ ಸ್ಕಿನ್ಗಾಗಲಿ, ನಮ್ಮ ಒಂದು ಹೆಲ್ತ್ಗಾಗಲಿ ಭಾಳ ಒಳ್ಳೇದು ರೀ. ಸೊ ಅದನ್ನು ಯೂಸ್ ಮಾಡ್ಕೊಳ್ರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಅಕ್ಕಿ ಅಕ್ಕಿ ಏನ್ಸಿಯಂಟ್ ಕಾಲದಿಂದನೂ ಕೊರಿಯನ್ಸ್, ಜಾಪನೀಸ್ ಎಲ್ಲರೂ ಯೂಸ್ ಮಾಡ್ಕೊತ ಬರ್ಲಿಕತ್ತಾರೆ. ಸೊ ಇದ್ರದ್ದು ಸಹಿತ ಫೇಸ್ ಪ್ಯಾಕ್ ಆಗಲಿ, ಹೇರ್ ಪ್ಯಾಕ್ ಆಗಲಿ ಎಲ್ಲನೂ ಹಾಕಿನಿ, ಹೋಗಿ ನೋಡಿರಿ. ಸೊ ಇನ್ನೂ ಯಾರು ನೋಡಿಲ್ಲ, ವೇಸ್ಟ್ ಮಾಡ್ಕೋಬ್ಯಾಡ್ರಿ ಟೈಮ್. ಆಮೇಲೆ ದುಡ್ಡು ಜಾಸ್ತಿ ವೇಸ್ಟ್ ಮಾಡೋ ಅವಶ್ಯಕತೆನೇ ಇರೋಂಗಿಲ್ಲ. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಬಿಟ್ರಪ್ಪ ಅಂದ್ರೆ ಪ್ರತಿಯೊಂದು ವಿಡಿಯೋಸ್ ನಿಮಗೆ ಫ್ರೀ ಆಫ್ ಕಾಸ್ಟ್ ಒಳಗೆ ಸಿಗುತ್ತೆ ರೀ. ಸೊ ಹೋಗಿ ಭೇಟಿ ಕೊಡಿರಿ, ನೋಡಿರಿ, ಸಖತ್ತಾಗಿರೋಂಥ ರಿಸಲ್ಟ್. ಎಲ್ಲರೂ ಒಳ್ಳೆ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಾರೆ, ಹೋಗಿ ನೀವು ಕಮೆಂಟ್ಸ್ ಕೂಡ ನೋಡ್ಬೋದು. ಇವನ್ನೆಲ್ಲ ಹಾಕ್ಕೊಂಡು ನಾನು ರಾತ್ರಿ ಎಲ್ಲ ಹಾಗೇನೂ ಇಡ್ಬೋದು ರೀ ಮುಚ್ಚಿ. ಇಲ್ಲಪ್ಪ ಅಂತಂದ್ರೆ ಒಂದು ಎರಡು ತಾಸಾದರೂ ನೀವು ಇದನ್ನೆಲ್ಲ ನೀರೊಳಗೆ ನೆನೆಸ್ಕೊಂಡು ಇಟ್ಕೋಬೇಕಾಗುತ್ತೆ. ಇಲ್ಲೊಂದು ಪಾತ್ರೆ ತೊಗೊಂಡು ನಾವು ಈರುಳ್ಳಿದೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ ಅದನ್ನು ಮತ್ತು ಆಲೂಗಡ್ಡೆ ಏನು ಮಿಕ್ಸ್ಚರ್ ಮಾಡಿ ಇಟ್ಟಿದ್ದೆಲ್ಲ ಅದನ್ನು ಸಹಿತ ಇದ್ರ ಹಾಕ್ಕೊಂಡು ಒಂದು ಎಂಟರಿಂದ ಹತ್ತು ನಿಮಿಷ ಚಲೋ ಹೊತ್ನಂಗೆ ಕುದಿಸ್ಕೊಂಡೀನಿ. ನಾ ಇಲ್ಲಿ ವಿಡಿಯೋನ ಫಾಸ್ಟಾಗಿ ಮುಂದೆ ಓಡಿಸೀನಿ, ಎಲ್ಲಿ ಎಡಿಟ್ ಮಾಡಿಲ್ಲ, ದೊಡ್ಡದಾಗಬಾರ್ದಪ್ಪ ಅನ್ನೋ ಸಲುವಾಗಿ ಇದನ್ನು ಚಲೋ ಹೊತ್ನಂಗೆ ಕುದಿಸ್ಕೊಳ್ರಿ. ಯಾಕಂದ್ರೆ ಇದ್ರೊಳಗೆ ಗಟ್ಟಿ ಪದಾರ್ಥ ಇದ್ದುವಲ್ರಿ. ಸೊ ಹಾಗಾಗಿ ಚಲೋ ಹೊತ್ನಂಗೆ ಕುದಿಸ್ಕೊಂಡೆ ಇದನ್ನು ಫ್ರಿಜ್ ಒಳಗೆ ಸಹಿತ ಸ್ಟೋರ್ ಮಾಡ್ಬೋದು. ಯಾಕಂದ್ರೆ ಮತ್ತೆ ಮತ್ತೆ ಮಾಡೋದು ಕುಂದ್ರಕ್ಕೆ ಎಲ್ಲರ ಹತ್ರನೂ ಅಷ್ಟ್ಕೊಂಡ ಟೈಮ್ ಇರಂಗಿಲ್ಲ ರೀ. ಸೊ ಇದನ್ನು ಚಲೋತ್ನಾಗ ಕುದಿಸ್ಕೊಂಡು ಫ್ರಿಜ್ ಒಳಗೆ ಸ್ಟೋರ್ ಮಾಡ್ಕೊಳ್ರಿ ಒಂದು ವಾರಗಟ್ಟಲೆ. ನೀವು ಇದನ್ನು ಸೋಸ್ಕೊಳ್ರಿ. ಈಗ ಸೋಸ್ಕೊಂಡಾದ್ಮೇಲೆ ಟೋನರ್ ಥರ ಯೂಸ್ ಮಾಡ್ಕೊಳ್ರಿ ಒಂದು, ಇಲ್ಲಾಂದ್ರೆ ಕಾಟನ್ ಬಾಲ್ ಮಾಡ್ಕೊಂಡು ನಿಮ್ಮ ಹೇರ್ ರೂಟ್ಸ್ಗೆ ಹಚ್ಕೊಳ್ಬೋದು. ಇದನ್ನು ಹಚ್ಕೊಂಡು ನೀವು ಶಾಂಪೂನೇ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ, ಆರಾಮಾಗಿ ನೀವು ಅಡ್ಡಾಡ್ಬೋದು. ಸೊ ಇದನ್ನು ಹಚ್ಕೊಂಡಾಗ ಇಲ್ಲ ನಾವು ಶಾಂಪೂ ಮಾಡ್ಬೇಕಂತ ಅನ್ನೋರು ಇದ್ರೆ ಅವತ್ತಿನ ದಿನ ಶಾಂಪೂ ಮಾಡಲಿಕ್ಕೆ ಹೋಗಬ್ಯಾಡ್ರಿ, ಮಾರನೇ ದಿನ ನೀವು ಶಾಂಪೂ ಮಾಡಬೇಕಾಗುತ್ತೆ. ನಿಮಗೆ ಬೆಟರ್ ರಿಸಲ್ಟ್ ಬೇಕಪ್ಪ ಅಂತಂದ್ರೆ ಹಚ್ಕೊಂಡಿದ್ದ ದಿನ ಮಾತ್ರ ಶಾಂಪೂ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಇದನ್ನು ಹಚ್ಕೊಂಡು ನೀವು ರಾತ್ರಿಯೆಲ್ಲ ಹಚ್ಕೊಳ್ ಹಚ್ಕೊಂಡು ಇಟ್ಕೊಬೋದು ಒಂದು, ಇಲ್ಲಾಂದ್ರೆ ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆನೂ ಒಂದು ತಾಸು ಎರಡು ತಾಸು ಮುಂಚೆನೂ ಹಚ್ಕೊಂಡು ಇಟ್ಕೊಬೋದು. So thank you so much, ಮತ್ತೆ ಸಿಗ್ತೀನಿ. ಜೈ ಹಿಂದ್.